ಕಾಳಿ ಪರಮಕರಾಳಿ ಸುರಮುನಿ ಮೌಳಿ ಮಂಡಿತ ಚರಣೆ ಖಳದನುಜಾಳಿ ಮರ್ದಿನಿ ಘನಕಪರ್ದಿ ಪರಾರ್ಧ ತನುಯುತಳೆ ಶೂಲಪರಶು ಪರಶ್ವಧಾದಿಗಳಾಳು ತೊಪ್ಪುವ ಕರಚತುಷ್ಟಯೇ ಶೂಲಪರಶು ಪರಶ್ವಧಾದಿಗಳಾಳು ದೊಬ್ಬುವ ಕರಚತುಷ್ಟಯೇ ಪಾಲಿಸೆಮ್ಮನೆನುದ್ದ ದುರ್ಗೆಯನು ಅಂದು ನುತಿಸಿದರು.
ದಕ್ಷಿಣಾಪಥವಾಗಿ ಸಾಗಿ ಬಂದಂತಹ ರಾಜಕುಮಾರರು ಸೇರಬೇಕಾದ ನೆಲೆಯನ್ನು ತಲುಪುತ್ತಾರೆ. ಆ ಸಂದರ್ಭದಲ್ಲಿ ಅವರು ತಾವು ಆರಾಧಿಸಬೇಕಾದಂತಹ ದೇವರನ್ನ ಪ್ರಾರ್ಥಿಸುವ ಸಂದರ್ಭ. ಕಾಳಿಯನ್ನು ಪ್ರಾರ್ಥಿಸುತ್ತಾರೆ. ಕಾಳಿ, ಕಾಳಿಕಾದೇವಿ, ನೀನು ಮಹಾಭಯಂಕರಳು, ಅಭಯಂಕರಳೂ ಕೂಡ. ದೇವರುಗಳು, ಮುನಿಜನರು, ಸಜ್ಜನರು ಎಲ್ಲರಿಂದಲೂ ವಂದನೆಯನ್ನು ಸ್ವೀಕರಿಸಬಹುದಾದ ಹಿರಿಮೆ ಶ್ರೀಪಾದ ನಿನ್ನದು. ದುಷ್ಟರಾದ ರಾಕ್ಷಸ ಸಮೂಹವನ್ನು ನಾಶ ಮಾಡಿ ಶಿಷ್ಟರಿಗೆ ರಕ್ಷಣೆಯನ್ನು ಕೊಡುತ್ತಾ, ಆರ್ತರಾದವರನ್ನು ರಕ್ಷಿಸುತ್ತಾ ಜೀವನಕ್ಕೆ ಅನುಕೂಲಕರವಾಗಿ ವರ್ತಿಸುವ ಮಹಾಶಕ್ತಿದಾಯಿನಿ ನೀನು. ಮಹಾಶಿವನ ಶ್ರೇಷ್ಠವಾದ ಶರೀರದಲ್ಲಿ ಅರ್ಧ ಭಾಗವನ್ನು ಸ್ವೀಕರಿಸಿದ ಮಹಾಮಹಿಮೆ ನೀನು. ಲಯಕರ್ತೃವಾದ ಶಿವನ ಅರ್ಧ ಭಾಗದ ಅಲಂಕಾರವೇ ಆಗಿ ನೀನು ಕಂಗೊಳಿಸುತ್ತಾ ಇದ್ದೀಯ. ಅಷ್ಟೇ ಅಲ್ಲ, ನಿನ್ನ ಕರಗಳಲ್ಲಿ ಧರಿಸಿದಂತಹ ಶೂಲ, ಪರಶು, ಪರಶ್ವದ ಮೊದಲಾದ ಆಯುಧಗಳು ಶಿಷ್ಟರನ್ನು ಕಾಪಿಡುವುದಕ್ಕೂ ದುಷ್ಟರನ್ನು ನಿಗ್ರಹಿಸುವುದಕ್ಕೂ ಪೂರಕವಾಗಿಯೇ ಇವೆ. ಆ ಆಯುಧ ಪಾಣಿಯಾದ ನಿನ್ನನ್ನು ನಾವು ಸ್ಮರಿಸುತ್ತೇವೆ. ಅಷ್ಟೇ ಅಲ್ಲ, ಮಹಾಮಹಿಮೆ ಸಂಪನ್ನಳಾದ ನೀನು ನಮ್ಮನ್ನು ಕಾಪಾಡಬೇಕು ಎಂದು ಪ್ರಾರ್ಥಿಸಿದರು. ಹಾಗೆ ನೋಡಿದರೆ ಧರ್ಮರಾಯಾದಿಗಳು ದೇವಾಂಶ ಸಂಭೂತರು. ಒಬ್ಬ ಸ್ವರ್ಗವನ್ನು ಏರಿ ಇಂದ್ರನ ಅರ್ಧಸಿಂಹಾಸನದಲ್ಲಿ ವಿರಾಜಮಾನನಾದವನು.
ಇನ್ನೊಬ್ಬನು ಸಾಕ್ಷಾತ್ ಯಮಧರ್ಮನನ್ನೇ ತನ್ನ ಕಣ್ಣೆದುರಿಗೆ ಕಾಣುವಂತೆ ಕಂಡವನು. ಹೀಗೆ ಒಬ್ಬೊಬ್ಬರೂ ಪರಾಕ್ರಮಿಗಳಿರುತ್ತಾ ತಮ್ಮ ರಕ್ಷೆಗಾಗಿ, ತಮ್ಮ ಇರುವಿಕೆಗಾಗಿ ಕಾಳಿಕಾ ದೇವಿಯನ್ನು ಪ್ರಾರ್ಥಿಸಿರುವುದು ವಿಶಿಷ್ಟವಾದದ್ದು. ಈ ಕಾಳಿಯೇ ಮುಂದೆ ಅವರಿಗೆ ಪೂರ್ಣವಾದ ಅಜ್ಞಾತವಾಸಕ್ಕೆ ಸಹಕಾರವನ್ನು ನೀಡಿದಳು ಎಂಬುದನ್ನು ನಾವಿಲ್ಲಿ ಸ್ಮರಿಸೋಣ.
ಬಂದು ಮತ್ಸ್ಯಪುರೋಪಕಂಠದ ನಂದನದ ಕೆಲ ಕಡೆಯಲಿ ಅನಿಬರು ನಿಂದು ನಾಲ್ಕು ದೆಸೆಯ ನೀಕ್ಷಿಸಿ ನಿಜ ನಿವಾಸದಲ್ಲಿ ತಂದ ಚರ್ಮದಲ್ಲಿ ತಂದ ಚರ್ಮದಲ್ಲಿ ಅಖಿಳ ಕೈದುವನೊಂದು ಹೆಣನಾಗಾರದಲ್ಲಿ ಬಿಗಿದು ಒಂದು ಬನ್ನಿಯ ಮರನ ತುದಿಯಲಿ ಕಡ್ಡಲೇರಿದರು.
ಅಗ್ರಜನಾದ ಧರ್ಮರಾಜನನ್ನು ಅನುಸರಿಸಿ ಪಾಂಡವ ಸಮಸ್ತರು ಮತ್ಸ್ಯನಗರದ ಉದ್ಯಾನದ ಹೊರ ಆವರಣದಲ್ಲಿ ಪರಿವೇಶಗೊಂಡು ಬಿಟ್ಟರು. ಅವರು ಆ ಉದ್ಯಾನದ ಸುತ್ತಮುತ್ತ ಯಾರಾದರೂ ತಮ್ಮನ್ನು ವೀಕ್ಷಿಸುತ್ತಿದ್ದಾರೆಯೇ, ತಮ್ಮನ್ನು ನಿರೀಕ್ಷಿಸುತ್ತಿದ್ದಾರೆಯೇ ಎಂಬುದನ್ನು ಗಮನಿಸಿಕೊಂಡರು. ರಾಜಕುಮಾರರು, ಒಂದು ರಾಜ್ಯದ ಅರಸು ಮಕ್ಕಳು, ಎಲ್ಲವೂ ಸರಿಯಾಗಿದ್ದರೆ ಹಸ್ತಿನಾವತಿಯ ಆಡಳಿತದ ಸಿಂಹಾಸನದ ಮೇಲೆ ವಿರಾಜಮಾನನಾಗಬೇಕಾಗಿದ್ದಂತಹ ಮಹಾಮಹಿಮರು ತಮ್ಮ ಇರವನ್ನು ಮರೆಸುವುದಕ್ಕೆ ಬೇಕಾದ ಒಂದು ಸಂದರ್ಭಕ್ಕಾಗಿ ಸುತ್ತಲೂ ನೋಡುವ ಪರಿಸ್ಥಿತಿ ಎಂಥವರನ್ನು ದುಃಖಕ್ಕೀಡು ಮಾಡುತ್ತದೆ. ಆದರೆ ವಿಧಿ ವಿಳಸನ ನಿರಂಬಡೆಯ ಕೊಂದು ಕೂಗದೆ ನರರಂ ಎಂಬ ಮಾತಿನಂತೆ ಎಲ್ಲರೂ ವಿಧಿ ಆಡಿದ ಹಾಗೆ ಆಡಿಸಿದ ಹಾಗೆ ಆಡಲೇಬೇಕು. ಇವರು ಸುತ್ತ ವೀಕ್ಷಿಸಿದಾಗ ಯಾರೂ ಕಾಣದೇ ಇದ್ದ ಸಂದರ್ಭದಲ್ಲಿ ಅಲ್ಲಿಯೇ ತಮ್ಮ ಬಳಿಯಿದ್ದ ಚರ್ಮದ ಚೀಲದಲ್ಲಿ ಆಯುಧಗಳನ್ನು ಒಂದೊಂದಾಗಿ ಇರಿಸಿದರು.
ಪಾಂಡವರಿಗೆ ದೈವದತ್ತವಾಗಿ ಒದಗಿ ಬಂದಂತಹ ಅನೇಕ ಆಯುಧಗಳು, ಮೂರು ಲೋಕವನ್ನು ಜಯಿಸಬಲ್ಲಂತಹ ವಿಶಿಷ್ಟವಾದ ಶಕ್ತಿ ಸಂಚಯನವಾದಂತಹ ಆಯುಧಗಳು, ಅವುಗಳನ್ನು ಚರ್ಮದ ಚೀಲದಲ್ಲಿ ಮುಚ್ಚಿಟ್ಟರು. ಅಷ್ಟೇ ಅಲ್ಲ, ಆ ಚರ್ಮದ ಚೀಲವನ್ನು ಬಿಗಿದಾಗ ಅದು ಒಂದು ಹೆಣದ ಆಕಾರವಾಗಿ ಕಾಣುವಂತೆ ಆಯಿತು. ಅದರ ಅರ್ಥ ಇಷ್ಟೇ, ಒಬ್ಬ ಪರಾಕ್ರಮಿ ಬಿಟ್ಟ ಬಳಸದೇ ಇರುವ ಆಯುಧವೂ ಹೆಣವೇ, ಅಥವಾ ಪಾಂಡವರಿಗೆ ಅಜ್ಞಾತವಾಸವನ್ನು ಕಳೆಯುವುದಕ್ಕೆ ಆಯುಧಗಳೆಲ್ಲವೂ ಹೆಣವಾದಾಗ ಮಾತ್ರ ಸಾಧ್ಯವಾಗುತ್ತದೆ. ಇಲ್ಲವಾದರೆ ದೋಷ ಕಂಡಲ್ಲಿ, ದೌಷ್ಟ್ಯ ಕಂಡಲ್ಲಿ, ಪಾಪ ಕಂಡಲ್ಲಿ ಕೈಯಲ್ಲಿರುವ ಆಯುಧ ತನ್ನಿಂದ ತಾನೇ ಈ ಯೋಧರಿಗೆ ಆಯುಧವನ್ನು ಬಳಸುವಂತೆ ಪ್ರೋತ್ಸಾಹ ನೀಡಿಬಿಟ್ಟು ಬಿಡುತ್ತದೆ. ಅಂತಹ ಅವಘಡಗಳು ಸಂಘಟಿಸಬಾರದೆಂಬಂತಹ ಸಂಕಲ್ಪದಿಂದ ತಮ್ಮೆಲ್ಲ ಆಯುಧಗಳನ್ನು ಹೆಣದೋಪಾದಿಯಲ್ಲಿ ಬಂಧಿಸಿದರು. ಹಾಗೆ ಬಿಗಿದ ಆ ಆಯುಧಗಳನ್ನೆಲ್ಲವನ್ನೂ ಒಂದು ಮರದ ತುದಿಯಲ್ಲಿ ಆ ಚೀಲವನ್ನು ಜೋತು ಹಾಕಿದರು. ಬನ್ನಿ ವೃಕ್ಷದಲ್ಲಿ ಆ ಚೀಲವನ್ನು ಜೋತು ಹಾಕಿದಂತಹ ಸಂಗತಿಯನ್ನು ನಾವಿಂದಿಗೂ ಕೇಳುತ್ತೇವೆ. ಇಂದಿಗೂ ವಿಜಯದಶಮಿಯಂದು ಆ ಬನ್ನಿಯ ಗಿಡದಿಂದ ಪತ್ರೆಯನ್ನು ತಂದು ಹಂಚಿಕೊಳ್ಳುತ್ತೇವೆ. ಹೀಗೆ ವಿರಾಟ ನಗರದ ಉದ್ಯಾನದಲ್ಲಿ ಪಾಂಡವರ ಶಸ್ತ್ರದ ನ್ಯಾಸ ಒಂದು ಮರದಲ್ಲಿ ಹೆಣದ ರೂಪದಲ್ಲಿರುವ ಚರ್ಮದ ಚೀಲದಲ್ಲಿ ಆಯಿತು ಎಂಬುದು ಒಂದು ವಿಶಿಷ್ಟವಾದ ಸನ್ನಿವೇಶವಾಗಿ ಕಾಣಿಸುತ್ತದೆ. ಯಾವಾಗ ಆಯುಧವನ್ನು ನ್ಯಾಸವಾಗಿಟ್ಟರೋ, ಆಯುಧವನ್ನು ಕೈಯಲ್ಲಿಂದ ಬಿಟ್ಟು ಮರದ ತುದಿಗೆ ಜೋಡಿಸಿದರೋ, ಆ ಕ್ಷಣಕ್ಕೆ ಅವರೆಲ್ಲರೂ ವಿರಾಟರಾಜನ ಅರಮನೆಯ ಊಳಿಗದವರಾಗುವುದಕ್ಕೆ ಬೇಕಾದ ಮನೋಸ್ಥಿತಿಯನ್ನು ಸಂಪಾದಿಸಿದರು ಎಂದು ನಾವು ಗ್ರಹಿಸಬಹುದಾಗಿದೆ.